ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಶಿವಪಾರ್ವತಿಯರು ವಿಹರಿಸುತ್ತಿದ್ದ ಕೈಲಾಸ ಪರ್ವತವನ್ನೇ ತನ್ನ ಕೈಗಳಿಂದ ಕಿತ್ತೆಸೆಯಲು ಪ್ರಯತ್ನಿಸುತ್ತಿರುವನಂತೆ.
ಇವನಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ. ಅಪಾರವಾದ ನೋವನ್ನು ಅನುಭವಿಸಲಿ.
ಸೋದರ ರಾಮಚಂದ್ರ, ಈ ಸುವರ್ಣ ಪಾದಿಕೆಗಳಲ್ಲಿ ನಿನ್ನ ಪಾದಗಳನ್ನು ಒಮ್ಮೆ ಇಡು. ನಿನ್ನ ಪಾದ ಸ್ಪರ್ಶವಾದ ಈ ಪಾದುಕೆಗಳನ್ನು ಸಿಂಹಾಸನದ ಮೇಲಿಟ್ಟು ನಾನು ನಿನ್ನ ಪ್ರತಿನಿಧಿಯಾಗಿ ರಾಜ್ಯವನ್ನಾಳುತ್ತೇನೆ.
ತಪಸ್ವಿಗಳಿಗೆ ನನ್ನ ನಮಸ್ಕಾರಗಳು. ತಾವು ಎಲ್ಲರೂ ಕಾರ್ಯಾರ್ಥವಾಗಿ ಎಲ್ಲಿಗೋ ಪ್ರಯಾಣ ಹೊರಟಿರುವಂತಿದೆ.
ಹೌದು ರಾಮಚಂದ್ರ, ಈ ಚಿತ್ರಕೂಟದಲ್ಲಿದ್ದ ಮುನಿಗಳು ತಪಸ್ವಿಗಳು ಈ ಪ್ರದೇಶವನ್ನು ಬಿಟ್ಟು ಪಂಚವಟಿ ಜನಸ್ಥಾನದ ಕಡೆ ಹೊರಡಲು ಸಿದ್ಧತೆ ನಡೆಸಿದ್ದಾರೆ. ಕಾರಣ ನಾವು ಈಗ ಆ ಕಡೆಗೆ ಹೊರಟಿದ್ದೇವೆ.
ಈ ನಿಮ್ಮ ಹಠಾತ್ ನಿರ್ಧಾರಕ್ಕೆ ಕಾರಣವೇನು? ನಿಮಗೆ ಇಲ್ಲಿ ತೊಂದರೆ ಆಗಿದೆ? ಆಗಿದ್ದರೆ ಯಾರಿಂದ ಎಂದು ಹೇಳಿ, ನಾವು ಅದನ್ನು ನಿವಾರಿಸುತ್ತೇವೆ.
ಹೌದು ಮುನಿಗಳೇ, ತಮ್ಮ ತೊಂದರೆಯನ್ನು ನಿವಾರಿಸುವುದು ನಮ್ಮ ಧರ್ಮ, ನಮ್ಮ ಕರ್ತವ್ಯ.
ಇಂಥದ್ದೆಲ್ಲ ಇಂಥವರಿಂದಲೇ ಎಂದು ಹೇಳುವ ಹಾಗಿಲ್ಲ ರಾಮಚಂದ್ರ. ಯಾವುದು ಕಾಣದ ಶಕ್ತಿ ನಮ್ಮನ್ನು ಇಲ್ಲಿಂದ ಹೋಗುವಂತೆ ಪ್ರೇರೇಪಿಸುತ್ತಿದೆ. ನಾವಿನ್ನು ಬರುತ್ತೇವೆ. ನಿಮಗೆ ಮಂಗಳವಾಗಲಿ.
ಸ್ವಾಮಿ, ಈ ಪ್ರದೇಶವು ತಪಸ್ವಿಗಳಿಂದ ಪಾವನವಾಗಿದೆ. ಅವರೇ ಇಲ್ಲಿಂದ ಹೊರಟ ಮೇಲೆ ಈ ಪ್ರದೇಶವು ಮೊದಲಿನಂತೆ ಇರಲು ಸಾಧ್ಯವಿಲ್ಲ ಅಲ್ಲವೇ?
ಹೌದು ದೇವಿ.
ಸಹೋದರ, ಆ ಮುನಿಗಳು ಈ ಸ್ಥಳವನ್ನು ಬಿಟ್ಟು ಹೋಗುವುದಕ್ಕೆ ಯಾವುದೋ ಪ್ರಬಲವಾದ ಕಾರಣವಿರಬೇಕು.
ಏನೇ ಆದರೂ ನಾವಿಲ್ಲಿರುವುದು ಒಳ್ಳೆಯದಲ್ಲ. ಹತ್ತಿರದಲ್ಲಿ ಸಿಗುವ ಆತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿ ಅವರ ಸಲಹೆಯಂತೆ ನಾವು ಮುಂದೆ ಏನು ಮಾಡಬೇಕೆಂದು ಆಲೋಚಿಸಬೇಕು.
ಆಗಲಿ ಸಹೋದರ, ನಾನು ಪ್ರಯಾಣಕ್ಕೆ ಈಗಲೇ ಸಿದ್ಧಪಡಿಸುತ್ತೇನೆ.
ದೇವ, ನಿಮ್ಮ ಈ ಪ್ರಸನ್ನ ಭಾವದ ಅರ್ಥವೇನು?
ದೇವಿ, ನಾವಿಬ್ಬರೂ ಕೈಲಾಸ ಪರ್ವತದಲ್ಲಿ ವಿಹರಿಸುತ್ತಿರುವ ಸಮಯದಲ್ಲಿ ಮಧೋನ್ಮತ್ತನಾದ ದಶಕಂಠ ಈ ಪರ್ವತವನ್ನು ಕಿತ್ತೆಸೆಯಲೆಂದು ಪ್ರಯತ್ನಿಸಿ ಈಗ ನನಗೆ ಮೊರೆಯಿಟ್ಟು ದೈನ್ಯದಿಂದ ಬೇಡುತ್ತಿದ್ದಾನೆ.
ದೇವಾ, ಈ ದಶಕಂಠ ಮಹಾಪ್ರಚಂಡನೆ. ತೋಳುಗಳು ಪರ್ವತದಡಿ ಸಿಲುಕಿ ನರಕಯಾತನೆ ಅನುಭವಿಸುತ್ತಿದ್ದರೂ ನಿಮ್ಮನ್ನು ದೀನನಾಗಿ ಬೇಡುತ್ತಿದ್ದಾನೆ.
ದೇವಿ, ಕೈಲಾಸ ಪರ್ವತವನ್ನೇ ಅಲುಗಾಡಿಸಿ ನಮ್ಮೆಲ್ಲರಲ್ಲಿ ಆತಂಕವನ್ನು ಉಂಟು ಮಾಡಿದ ಈ ಉದ್ದಟನ ಮೇಲೆ ಕನಿಕರವೇಕೆ?
ಹೌದು ದೇವ, ಅಹಂಕಾರವಶನಾಗಿ ಈ ದಶಕಂಠ ನಿಮ್ಮ ಮಹಿಮೆಯನ್ನು ಅರಿಯದೆ ದುಡುಕಿದ. ಈಗ ಬೇಡುತ್ತಿದ್ದಾನೆ. ಎಷ್ಟೇ ಆದರೂ ನಿಮ್ಮ ಭಕ್ತನಲ್ಲವೇ? ಕರುಣೆ ತೋರು ದೇವ.
ಮಾತೃ ಹೃದಯದ ನಿನ್ನ ಮಾತಿನಂತೆ ನಾನು ಇವನಿಗೆ ದಯೆ ತೋರುತ್ತೇನೆ. ಭಕ್ತನ ಬವಣೆಯನ್ನು ಪರಿಹರಿಸುತ್ತೇನೆ.
ಅನ್ಯಥಾ ಶರಣಂ ನಾಸ್ತಿ.
ದಶಕಂಠ, ಸಹಿಸಲಾಗದ ಯಾತನೆಯಲ್ಲೂ ನನ್ನ ನಾಮಸ್ಮರಣೆ ಮಾಡುತ್ತಿರೋ ನಿನ್ನ ಮೇಲೆ ನನಗೆ ಕನಿಕರ ಉಂಟಾಗಿದೆ. ನಾನು ನಿನ್ನನ್ನು ಈ ಪರ್ವತದ ಬಂಧನದಿಂದ ಬಿಡುಗಡೆಗೊಳಿಸುತ್ತಿದ್ದೇನೆ.
ಪರಮೇಶ್ವರ, ಪರಮದಯಾಸಾಗರ, ಕೈಲಾಸನಾಥ, ಭಕ್ತ ಪರಾಧೀನ, ನಮೋ ನಮಃ ತಂದೆ, ನಮೋ ನಮಃ. ಎನ್ನ ಮಹಾಪರಾಧವನ್ನು ಮನ್ನಿಸಿ ಅನುಗ್ರಹಿಸು ತಂದೆ, ಅನುಗ್ರಹಿಸು.
ದಶಕಂಠ, ನೀನು ಮಹಾವೀರ. ನಿನ್ನ ಪರಾಕ್ರಮ ಅಸಾಧ್ಯ. ನಿನ್ನ ಈ ಕೂಗು ಮೂರು ಲೋಕಗಳಲ್ಲೂ ಪ್ರತಿಧ್ವನಿಸಿತು. ನಿನ್ನ ಈ ಆರ್ತರವ ಎಲ್ಲ ಕಡೆ ಅಪ್ಪಳಿಸಿದ್ದರಿಂದ ನೀನು ರಾವಣನೆಂದು ಪ್ರಸಿದ್ಧನಾಗು.
ಧನ್ಯೋಸ್ಮಿ, ಧನ್ಯೋಸ್ಮಿ ದೇವಾ, ಧನ್ಯೋಸ್ಮಿ.
ಹೌದು, ನಿನ್ನನ್ನು ದೇವ, ದಾನವ, ಮಾನವರೆಲ್ಲರೂ ರಾವಣ ಎಂದು ಕರೆಯುತ್ತಾರೆ. ನೀನಿನ್ನು ನೆಮ್ಮದಿಯಿಂದ ಹೋಗಬಹುದು. ನಿನಗಾವ ವರಬೇಕು ಕೇಳು.
ದೇವ, ನನಗೆ ನೀವು ತೋರಿದ ಕೃಪೆಯಿಂದಲೇ ನಾನು ಕೃತಾರ್ಥನಾದೆ. ನನಗೆ ನೀಡುವುದಾದರೆ ಒಂದು ವರವನ್ನು ದಯಪಾಲಿಸಿ. ದೇವದಾನವ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ನಾಗಾದಿಗಳಿಂದ ನನಗೆ ಮರಣ ಸಂಭವಿಸದಂತೆ ಆ ಬ್ರಹ್ಮದೇವನಿಂದ ನಾನು ವರ ಪಡೆದಿದ್ದೇನೆ. ಬ್ರಹ್ಮದೇವನು ನನಗೆ ಪೂರ್ಣಾಯಸ್ಸನ್ನು ನೀಡಿದ್ದಾನೆ. ದೇವ, ಆ ಪೂರ್ಣಾಯಸ್ಸು ಕಿಂಚಿತ್ತೂ ಕಡಿಮೆಯಾಗದಂತೆ ನನ್ನನ್ನು ಅನುಗ್ರಹಿಸು ತಂದೆ.
ತಥಾಸ್ತು.
ಧನ್ಯೋಸ್ಮಿ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ. ನನ್ನ ಮೇಲೆ ಕೃಪೆ ತೋರಿ ಒಂದು ಅಸ್ತ್ರವನ್ನು ದಯಪಾಲಿಸಿ ತಂದೆ.
ಇದು ಚಂದ್ರಹಾಸ ಖಡ್ಗ. ಇದಕ್ಕೆ ಯಾವುದೇ ರೀತಿಯಲ್ಲಿ ಅಪಮಾನ ಮಾಡಬಾರದು. ಅಂತಹ ಅಚಾತುರ್ಯ ನಡೆದರೆ ಇದು ಮತ್ತೆ ಬಂದು ನನ್ನನ್ನು ಸೇರುವುದು. ನೆನಪಿರಲಿ.
ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಪ್ರಿಯ ಪ್ರಜಾಜನರೇ, ಮಹಾಮಂತ್ರಿ ಸುಮಂತ್ರರೇ, ಗುರು ಹಿರಿಯರೇ, ನಾನು ಈ ನಂದಿ ಗ್ರಾಮದಲ್ಲೇ ನೆಲೆಸಲು ನೀವೆಲ್ಲ ನನಗೆ ಅನುಮತಿ ನೀಡಬೇಕು. ನನ್ನ ಸೋದರನ ನಿರೀಕ್ಷೆಯಲ್ಲಿ ನಾನಿಲ್ಲಿದ್ದುಕೊಂಡೇ ತಾಪಸನಂತೆ ಬದುಕಲು ನೀವೆಲ್ಲ ನನಗೆ ನೆರವಾಗಬೇಕು.
ಕುಮಾರ ಭರತ, ನೀನು ಈ ನಂದಿ ಗ್ರಾಮದಲ್ಲಿ ನೆಲೆಸಲು ನಮ್ಮೆಲ್ಲರ ಸಮ್ಮತಿಯೂ ಇದೆ. ನಿನ್ನ ಭ್ರಾತೃ ಪ್ರೇಮವನ್ನು ಕಂಡು ನಾವೆಲ್ಲರೂ ಮೂಕ ವಿಸ್ಮಿತರಾಗಿದ್ದೇವೆ. ಮಹಾನುಭಾವನಾದ ರಾಮಚಂದ್ರನಿಗೆ ನೀನು ಅನುರೂಪನಾದ ಸಹೋದರ.
ಮುನೀಂದ್ರ, ನನ್ನ ಪ್ರಿಯ ಸೋದರ ರಾಮಚಂದ್ರನು ಈ ರಾಜ್ಯವನ್ನು ನನ್ನ ಬಳಿ ನ್ಯಾಸವಾಗಿರಿಸಿದ್ದಾನೆ. ಅವನು ಹಿಂತಿರುಗಿ ಬರುವವರೆಗೂ ಕೋಸಲ ದೇಶದ ಯೋಗಕ್ಷೇಮವನ್ನು ಶ್ರೀರಾಮಚಂದ್ರನು ಹಿಂತಿರುಗಿ ಬರುವವರೆಗೂ ಎಲ್ಲ ರಾಜ್ಯಕಾರವು ಈ ದಿವ್ಯ ಪಾದುಕೆಗಳ ಸಮ್ಮುಖದಲ್ಲೇ ನಡೆಯಬೇಕು. ರಾಮನ ಸೇವಕನಾಗಿ ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ. ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ.
ಓಂ ಅಗ್ನಿಯೇ ನಮಃ ಇವಂ ನಮಃ. ಓಂ ನಾರಾಯಣಾಯ ನಮಃ ಇದಂ ನಮಃ. ಓಂ ಲಕ್ಷ್ಮೀನಾರಾಯಣಾಯ ಇದಂ ನಮಃ. ಓಂ ಮಧುಸೂದನಾಯ ಇದಂ ನಮಃ. ಓಂ ಕಾರ್ತಿಕೇಯಾಯ ನಮಃ ಇದಂ ನಮಃ. ಓಂ ವಿಶ್ವರೂಪಾಯ ನಮಃ ಇದಂ ನಮಃ. ಓಂ ಮಧುಸೂದನಾಯ ಇದಂ ನಮಃ. ಓಂ ಯಮಧರ್ಮಾಯ ನಮಃ.
ಪೂಜ್ಯ ಅತ್ರಿ ಮಹರ್ಷಿಗಳೇ, ರವಿಕುಲೋದ್ಭವ ದಶರಥ ಪುತ್ರ ರಾಮಚಂದ್ರ ತನ್ನ ಸತಿ ಜನಕಪುತ್ರಿ ಜಾನಕಿ ಮತ್ತು ತನ್ನ ಸೋದರ ಸುಮಿತ್ರಾನಂದನ ಲಕ್ಷ್ಮಣನೊಂದಿಗೆ ತಮಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದಾನೆ.
ದಶರಥ ಪುತ್ರರೇ, ಜನಕ ಕುಮಾರಿ, ನಿಮಗೆ ಮಂಗಳ ಉಂಟಾಗಲಿ. ಕುಳಿತುಕೊಳ್ಳಿ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಮಾತೆ, ನೀವು ಪರಮೇಶ್ವರನಿಗೆ ಸಲ್ಲಿಸಿದ ಪೂಜೆಯು ಫಲಿಸಿತು. ದಶಕಂಠ ಆಗಮಿಸಿದ್ದಾನೆ.
ಹಾ, ನನ್ನ ದಶಕಂಠ ಬಂದರೆ, ನನ್ನ ಪ್ರಿಯ ಪುತ್ರ ಸುರಕ್ಷಿತವಾಗಿ ಮರಳಿ ಬಂದರೆ.
ಹೌದು ಮಾತೆ.
ಕಂದ ದಶಕಂಠ, ಈಗ ಬಂದೀಯಾ?
ಹೌದು ಮಾತೆ, ನಾನೇ ಬಂದಿದ್ದೇನೆ. ನಿನ್ನ ಪ್ರೀತಿಯ ಪುತ್ರ ಭುಜಬಲ ಪರಾಕ್ರಮಿ ಪರಮೇಶ್ವರನ ಪರಮಾನುಗ್ರಹವನ್ನು ಪಡೆದು ರಾವಣ ಎಂದು ಕರೆಸಿಕೊಂಡು ಬಂದಿದ್ದೇನೆ.
ರಾವಣ?
ಹೌದು ಮಾತೆ, ಪರಮೇಶ್ವರನೇ ಬಹು ಪ್ರೀತಿಯಿಂದ ಕರೆದ ಹೆಸರು.
ನೀನು ಧನ್ಯನಾದೆ ರಾವಣ. ಆದ್ರೆ ಕೈಲಾಸ ಪರ್ವತದ ಅಡಿಯಲ್ಲಿ ಸಿಲುಕಿ ನೀನು ನರಳುತ್ತಿರುವಾಗ ಎಷ್ಟು ಯಾತನೆ ಪಟ್ಟಿಯೋ ಏನೋ.
ಮಾತೆ, ಆ ಯಾತನೆಯೆಲ್ಲ ಪರಮೇಶ್ವರನ ಕೃಪಾ ಕಟಾಕ್ಷದಿಂದ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಪರಮೇಶ್ವರನು ನನಗೆ ವರ ನೀಡಿದ್ದಲ್ಲದೆ ಏ ಚಂದ್ರಹಾಸ ಎಂಬ ಖಡ್ಗವನ್ನು ದಯಪಾಲಿಸಿದನು.
ಆಹಾ, ಆ ಶಂಕರನ ಕೃಪೆ ವರ ನಿನಗೆ ಕೊಟ್ಟ ಮೇಲೆ ನಿನ್ನನ್ನು ಹಿಡಿಯುವವರು ಯಾರು? ಈ ತ್ರಿಭುವನದಲ್ಲಿ ನಿನ್ನ ಎದುರು ಯಾರೂ ನಿಲ್ಲಲಾರರು.
ಯಾರಿಲ್ಲ ಮಾತೆ, ಯಕ್ಕಶ್ಚಿತ್ ಮಾನವನನ್ನು ಬಿಟ್ಟು ದೇವದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷನಾಗಾದಿಗಳಾರು ನನ್ನನ್ನು ಗೆಲ್ಲಲಾರರು, ಕೊಲ್ಲಲು ಆರರು. ಸ್ವತಃ ಪರಮೇಶ್ವರನೇ ವರ ನೀಡಿದ್ದಾನೆ ಮಾತೆ.
ಅಗ್ರಜ, ಮಾನವರಿಂದಲಾಗಲಿ ಅಥವಾ ಪ್ರಾಣಿಗಳಿಂದಲಾಗಲಿ ನಿನಗೆ ಅಪಜಯ ಸಂಭವಿಸಬಾರದೆಂದು ನೀನೇಕೆ ವರ ಕೇಳಲಿಲ್ಲ?
ವಿಭೀಷಣ, ಎಂತಹ ಅವಿವೇಕದ ಪ್ರಶ್ನೆಯನ್ನು ಕೇಳಿರುವೆ. ನಾನೇನಾದರೂ ಹಾಗೆ ಕೇಳಿದ್ದರೆ ಮದಗಜ ಒಂದು ಯಕ್ಕಶ್ಚಿತ್ ಇರುವೆಯಿಂದ ನನಗೆ ಮರಣ ಬಾರದಂತೆ ವರ ನೀಡು ಎಂದು ಕೇಳುವಷ್ಟೇ ಹಾಸ್ಯಾಸ್ಪದವಾಗುತ್ತಿತ್ತು. ಹ.
ರಾವಣೇಶ್ವರ, ಧರ್ಮದ ಬೆಂಬಲ ಪರಶಿವನ ಅನುಗ್ರಹವಿದ್ದರೆ ತೃಣವು ಬ್ರಹ್ಮಾಸ್ತ್ರವಾಗಬಲ್ಲದು. ಒಂದು ಇರುವೆಯೂ ಕೂಡ ಐರಾವತವನ್ನೇ ಸೋಲಿಸುವಷ್ಟು ಸಮರ್ಥವಾಗಬಲ್ಲದು. ಮಹಾಮಹಿಮರಾದ ಮಾನವರು ತಮ್ಮ ಶಕ್ತಿಯಿಂದ ದೇವತೆಗಳನ್ನೇ ಮಣಿಸಬಲ್ಲರು.
ಸಾಕು ವಿಭೀಷಣ, ಸಾಕು.
ಪರಶಿವನು ಕುಳಿತಂತೆಯೇ ಕೈಲಾಸ ಪರ್ವತವನ್ನು ಕಿತ್ತೆಸೆಯಲು ಸಾಹಸ ಮಾಡಿ ಅದೇ ಕೈಲಾಸಪತಿಯಿಂದ ವರವನ್ನು ಪಡೆದ ಈ ಅಗ್ರಜನ ಸಾಹಸವನ್ನು ಕಂಡು ಹೆಮ್ಮೆ ಪಡುವುದನ್ನು ಬಿಟ್ಟು ಅಲ್ಪರ ವಿಷಯಕ್ಕೆ ಅಲ್ಪನಂತೆ ಪ್ರಲಾಪಿಸುತ್ತಿರುವೆಯಲ್ಲ ವಿಭೀಷಣ.
ಶಾಂತನಾಗು ಕುಮಾರ, ಶಾಂತನಾಗು. ವಿಭೀಷಣನ ಸ್ವಭಾವ ನಿನಗೆ ತಿಳಿದಿಲ್ಲವೇ? ತಂದೆಯಂತೆ ಧರ್ಮ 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 ಎಂದು ಧರ್ಮದ ಮಂತ್ರವನ್ನೇ ಪಠಿಸುತ್ತಾನೆ. ಹೋಗಲಿ ಬಿಡು. ಬಹಳ ಕಾಲದ ನಂತರ ನೀನು ಬಳಲಿ ಬಂದಿರುವೆ. ನಿನಗೆ ನಾನೇ ಉಪಚಾರ ಮಾಡುತ್ತೇನೆ. ಸ್ವಲ್ಪ ಕಾಲ ಯುದ್ಧದ ಚಿಂತೆಯನ್ನು ಮರೆತು ಅರಮನೆಯಲ್ಲಿ ಸಂತೋಷದಿಂದ ಕಾಲ ಕಳಿ.
ಮಾತೆ, ಏ ರಾವಣನಿಗೆ ಯಾವಾಗಲೂ ಸಂತೋಷವೇ, ಎಲ್ಲ ಕಾಲವೂ ಆನಂದವೇ. ಆ ನಡೆಯಿರಿ.
ಅಧರ್ಮದಿಂದ ನಡೆದರೆ ಯಾವ ಆನಂದವೂ ಶಾಶ್ವತವಲ್ಲವೆಂದು ಈಗ ಇವನಿಗೆ ಅರ್ಥವಾಗುವುದಿಲ್ಲ.
ದೇವಿ, ನೀನು ಕೂಡಲೇ ಹೋಗಿ ಅನುಸೂಯ ದೇವಿಯವರ ಆಶೀರ್ವಾದವನ್ನು ಪಡೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.